ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 23, 2025ರಂದು ಮೈಸೂರಿನ ಶಾರದಾದೇವಿ ನಗರದಲ್ಲಿ ನಿರ್ಮಿಸಿರುವ ಪಾಲಿಕೆ ವಲಯ ಕಚೇರಿ ನೂತನ ಕಟ್ಟಡದ ಬಗ್ಗೆ ಮೈಸೂರಿನ ಮೆಟ್ರೋಪೋಲ್ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಪಾಲಿಕೆ ಉಪ ಆಯುಕ್ತ ದಾಸೇಗೌಡರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಉಪ ಆಯುಕ್ತರಾದ ಕೆಜೆ ಸಿಂಧು, ಕಂದಾಯ ಉಪ ಆಯುಕ್ತರಾದ ಎಸ್ಜಿ ಸೋಮಶೇಖರ್, ವಲಯ 3ರ ವಲಯ ಆಯುಕ್ತ ಸತ್ಯಮೂರ್ತಿ, ಕಂದಾಯಾಧಿಕಾರಿ ಬಸವಣ್ಣರವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಮೈಸೂರಿನ ಸಂಸ್ಕೃತಿ ಮತ್ತು ಇತಿಹಾಸದ ಜೊತೆಯಲ್ಲಿ ತನ್ನ ಸೇವೆಯನ್ನು ಒದಗಿಸ್ತಾ ಬಂದಿರತಕ್ಕಂಥ ಪ್ರತಿಷ್ಠಿತ ಸರ್ಕಾರಿ ಕಚೇರಿಗಳಲ್ಲಿ ಮೈಸೂರು ಮಹಾನಗರ ಪಾಲಿಕೆಯು ಸಹ ಒಂದಾಗಿದೆ. ಮೈಸೂರು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿಯಲ್ಲಿ ಸೇವೆಗಳನ್ನೆಲ್ಲವನ್ನೂ ಸಹ ಕೇಂದ್ರೀಕರಿಸಿಕೊಂಡು ನೀಡುವುದು ಸಾರ್ವಜನಿಕರಿಗೆ ಬಹಳ ಕಷ್ಟಕರವಾದಂತಹ ವಿಚಾರ ಅಂತ ಅನ್ಕೊಂಡಿದ್ರಿಂದ ಇಡೀ ಏನು ಸುಮಾರು 2 ಲಕ್ಷ ಆಸ್ತಿಗಳ ವ್ಯಾಪ್ತಿಗೆ ಬರುತ್ತೆ ಮೈಸೂರು ಮಹಾನಗರ ಪಾಲಿಕೆಗೆ. ಅದರ ಸೇವೆಯನ್ನು ಒದಗಿಸಲಿಕ್ಕಾಗಿ ಎಲ್ಲ ರೀತಿಯ ಸೇವೆಗಳನ್ನು, ನಾಗರಿಕ ಸೇವೆಗಳನ್ನು ಒದಗಿಸಲಿಕ್ಕಾಗಿ 9 ವಲಯ ಕಚೇರಿಗಳನ್ನ ನಾವು ಮಾಡಿಕೊಂಡಿದ್ವಿ. 9 ವಲಯ ಕಚೇರಿಗಳು ಸಹ ಮೈಸೂರಿನ 9 ಭಾಗಗಳಲ್ಲಿ ಕರ್ತವ್ಯವನ್ನ ಅಥವಾ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದಾವೆ. ಈ 9 ವಲಯ ಕಚೇರಿಗಳಿಗೆ 7 ವಲಯ ಕಚೇರಿಗಳು ಈಗ ನಮ್ಮ ಸ್ವಂತದ್ದೇ ಆಗಿದೆ, ಮೈಸೂರು ಮಹಾನಗರ ಪಾಲಿಕೆಯದ್ದಾಗಿದೆ. ವಲಯ ಕಚೇರಿ 3 ಮತ್ತು 5 ಮತ್ತು 7, ವಲಯ ಕಚೇರಿ 5 ಮತ್ತು 7ರ ಕೆಲಸಗಳು ಮಾತ್ರ ಈಗ ಆಗಬೇಕಾಯಿತು. ಈ ಏನು 9 ವಲಯ ಕಚೇರಿಗಳಲ್ಲಿ 7 ವಲಯ ಕಚೇರಿಗಳಿದೆ. ಅದರಲ್ಲಿ 7ನೇದಾಗಿ ಈಗ ವಲಯ ಕಚೇರಿ 3 ಉದ್ಘಾಟನೆ ಆಗ್ತಾ ಇದೆ. ತಾವೆಲ್ಲ ಒಂದು 5 ನಿಮಿಷಗಳ ಒಂದು ಇದನ್ನು ನೋಡಿದ್ರಿ, ಯಾವುದು ಒಂದು ದೃಶ್ಯ ವಿಡಿಯೋವನ್ನು ನೋಡಿದ್ರಿ. ಕಟ್ಟಡ ಏನು ಬಹಳ ಅದ್ಭುತವಾಗಿ ಬಂದಿದೆ. ಏನು ಸರ್ಕಾರಿ ಕಚೇರಿಗಳು ಕಾರ್ಪೊರೇಟ್ ಕಚೇರಿಗಳ ತರ ಇರೋದಿಲ್ಲ, ಬಹಳ ಇದಾಗಿರ್ತವೆ, ಸಾಧಾರಣ ರೀತಿಯಲ್ಲಿ ಇರ್ತವೆ, ಸೇವೆಗಳು ಹಾಗೆ ಇರ್ತವೆ ಅಂತ ಸಾರ್ವಜನಿಕವಾದಂತಹ ಏನು ವಿಚಾರಗಳಿದೆ ಅದಕ್ಕೆ ಭಿನ್ನವಾಗಿ ಈ ಕಟ್ಟಡ ಮೂಡಿ ಬಂದಿದೆ. ನೀವು ನೋಡಿದ್ರೆ ಅದನ್ನ ಚಿತ್ರರಂಗದಲ್ಲ, ಪ್ರತ್ಯಕ್ಷವಾಗಿ ನೋಡಿದ್ರೆ ಖಂಡಿತ ನೀವೆಲ್ಲರೂ ಸಹ ಆಶ್ಚರ್ಯ ಪಡ್ತೀರಿ. ಸರ್ಕಾರಿ ಕಚೇರಿಯನ್ನು ಇಷ್ಟೊಂದು ಸುಂದರವಾಗಿ, ಅದ್ಭುತವಾಗಿ, ವ್ಯವಸ್ಥಿತವಾಗಿ ಇಷ್ಟೆಲ್ಲ ಸೌಕರ್ಯಗಳೊಂದಿಗೆ ಮೂಡಿ ಬರ್ಲಿಕ್ಕೆ ಸಾಧ್ಯವೇ ಅನ್ನೋ ತರದಲ್ಲಿ ನಮ್ಮ ವಲಯ ಕಚೇರಿ 3 ನಿರ್ಮಾಣ ಆಗಿದೆ. ಎಲ್ಲಾ ರೀತಿಯ ಸಿದ್ಧತೆಗಳನ್ನ, ಎಲ್ಲಾ ರೀತಿಯ ಸೇವೆಗಳಿಗೆ ಸಿದ್ಧತೆಗಳನ್ನ ವಲಯ ಕಚೇರಿ ಮಾಡಿಕೊಂಡು ಈಗ ಮೊನ್ನೆಯ ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಉದ್ಘಾಟನೆಗಾಗಿ ಕಾಯ್ತಾ ಇತ್ತು. ಆ ಗಳಿಗೆ ಈಗ ಮುಂದಿನ ಶನಿವಾರ ಬರ್ತಾ ಇದೆ. ಈ ವಲಯ ಕಚೇರಿ ಸುಮಾರು ಒಂದು 6.5ರಿಂದ 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸುಮಾರು 1.5 ಎಕರೆ ಇದೆ.
ಕೇವಲ ವಲಯ ಕಚೇರಿಯ ಒಳಭಾಗದಲ್ಲಿ ಮಾತ್ರ ಅಲ್ಲ, ಹೊರ ಪ್ರಾಂಗಣದಲ್ಲೂ ಸಹ ಸುಂದರವಾದಂತಹ ಉದ್ಯಾನವನಗಳು ಮತ್ತು ಬೇರೆ ತರದ ನಾಗರಿಕ ಸೌಲಭ್ಯಗಳನ್ನ ನಾವಿಲ್ಲಿ ಕೊಟ್ಟಿದ್ದೀವಿ. ಸುಸಜ್ಜಿತವಾದಂತಹ ಸಿಬ್ಬಂದಿ ವರ್ಗ ಇದೆ. ಕಂಪ್ಲೀಟ್ ಸಿಬ್ಬಂದಿ ವರ್ಗ ವಲಯ ಕಚೇರಿ 3ರಲ್ಲಿ ಇದೆ. ಈ ವಲಯ ಕಚೇರಿಯ ನಿರ್ಮಾಣದಿಂದ ಈಗ ನಮ್ಗೇನಾಗಿದೆ ಅಂದ್ರೆ, ನಮ್ಮ ಒಂದು ರೀತಿ ಗರಿನೇ ಮೂಡಿದೆ. ನಮ್ಮ mysuru ಮಹಾನಗರ ಪಾಲಿಕೆಯಲ್ಲಿ ಏನು ಬೇರೆ ಬೇರೆ ವಲಯ ಕಚೇರಿಗಳಿವೆ, ಅವುಗಳಿಗೆ ತುಂಬಾ ಭಿನ್ನ ಶೈಲಿಯಲ್ಲಿ ಮೂಡಿಬಂದಂತಹ ಈ ವಲಯ ಕಚೇರಿ ನಮ್ಮ mysuru ಮಹಾನಗರ ಪಾಲಿಕೆಯ ಹಿರಿಮೆಗೆ, ಗರಿಮೆಗೆ ಸಾಕ್ಷಿಯಾಗಿದೆ ಅದು. ಈಗ ಈ ವಲಯ ಕಚೇರಿಯಿಂದ ಆ ಭಾಗದ ಸುಮಾರು ಒಂದು 8-10 ಏರಿಯಾಗಳು ಬರ್ತಕ್ಕಂಥ ಭಾಗಗಳಿಗೆ ಸೇವೆಯನ್ನು, ನಾಗರಿಕ ಸೌಲಭ್ಯಗಳನ್ನ ಹತ್ರದಲ್ಲಿ ಒದಗಿಸಲಿಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ. ಇದನ್ನ ಈ ವಲಯ ಕಚೇರಿಯ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿಗಳನ್ನ ನಮ್ಮ ವಲಯಾಯುಕ್ತರು ಮತ್ತೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಕೊಡ್ತಾರೆ. ಈಗ ಇದು ಬಹಳ ಪ್ರತಿಷ್ಠಿತವಾಗಿರ್ತಕ್ಕಂಥ ಒಂದು ಕಟ್ಟಡ ಮತ್ತು ಕಚೇರಿ ಆಗಿದೆ ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಬಹಳ ನನಗೆ ಸಂತೋಷ ಅನಿಸುತ್ತೆ. ತಾವೊಂದು ವ್ಯಾಪಕವಾದಂತಹ ಪ್ರಚಾರಗಳನ್ನು ತಮ್ಮ ಮಾಧ್ಯಮದ ಮುಖಾಂತರ ಕೊಡುವುದರ ಮುಖಾಂತರ ಆ ವಿಭಾಗದ ಎಲ್ಲ ನಾಗರಿಕರಿಗೂ ಸಹ ಅದು ಸೇವೆಗಳನ್ನ ಒದಗಿಸ್ಕೊಡ್ಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ವಿಚಾರವನ್ನು ಹೇಳ್ತಾ, ಇದರಲ್ಲಿ ಅಭಿವೃದ್ಧಿ ಬಗ್ಗೆ ನಮ್ಮ ಅಭಿವೃದ್ಧಿ ಆಯುಕ್ತರು, ಉಪ ಆಯುಕ್ತರು ಮತ್ತು ಅದರ ಕಂದಾಯ ವಿಭಾಗದ ಬಗ್ಗೆ ನಮ್ಮ ಕಂದಾಯ ಉಪ ಆಯುಕ್ತರು ಮಾಹಿತಿಗಳನ್ನು ಕೊಡ್ತಾರೆ. ಧನ್ಯವಾದಗಳು.
ಉಪಾಯುಕ್ತರು, ಆಡಳಿತ ಅವರು ಹೇಳಿದಾಗೆ ನಮ್ದು 9 ವಲಯ ಕಚೇರಿಗಳಲ್ಲಿ ಝೋನ್ 1 ಬಿಲ್ಡಿಂಗ್ ಮೊದಲನೇದಾಗಿ ಈಗಾಗಲೇ ಉದ್ಘಾಟನೆ ಮಾಡಿದ್ವಿ. ಬಟ್ ಅಲ್ಲಿ ನಮಗೆ ಜಾಗ ಸ್ವಲ್ಪ ಕಿರಿದಾಗಿದ್ರಿಂದ ಇಷ್ಟು ಚೆನ್ನಾಗಿ ನಮಗೆ ಗಾರ್ಡನಿಂಗ್ ಸ್ಪೇಸ್ ಆಗಲಿ, ಎಲಿವೇಶನ್ ಆಗಲಿ, ಪಾರ್ಕಿಂಗ್ ಏರಿಯಾ ಆಗಲಿ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಝೋನ್ 3ನಲ್ಲಿ 2021ರಲ್ಲಿ ಮೂಡಾ CA ನಿವೇಶನನ ಅಲೋಕೇಟ್ ಮಾಡಿಕೊಟ್ಟಿದ್ರು. ಅದರಲ್ಲಿ 1 ಎಕರೆ 12 ಕುಂಟೆ ಪ್ರದೇಶ ಇದೆ. ಸೊ ಅದರಲ್ಲಿ ಪ್ಲಾನಿಂಗ್ ಮಾಡಿ ಝೋನ್ 3 ಕಚೇರಿ ಕಟ್ಟಡನ 22ರಲ್ಲಿ ಶುರು ಮಾಡಿ 2025ನೇ ಫೆಬ್ರವರಿಯಲ್ಲಿ ಕಚೇರಿ ಕಟ್ಟಡ ಕೆಲಸ ಎಲ್ಲ ಪೂರ್ಣಗೊಂಡಿತ್ತು. ಸೊ ನಮಗೆ ಮೀಟಿಂಗ್ ಹಾಲ್ಸ್ ಕೂಡ ಹೆಡ್ ಆಫೀಸ್ ಮತ್ತೆ ವಾಣಿ ವಿಲಾಸ್ ಅಲ್ಲಿ ಬಿಟ್ರೆ ಇನ್ನೊಂದು ಯಾವ್ದು ಮೀಟಿಂಗ್ ಹಾಲ್ ಮಾಡುವಂತ ದೊಡ್ಡ ಮೀಟಿಂಗ್ ಹಾಲ್ಗಳು ಇರಲಿಲ್ಲ. ಸೊ ಅದಕ್ಕೆ ಈ ಝೋನಲ್ ಆಫೀಸಲ್ಲಿ ಮೀಟಿಂಗ್ ಹಾಲ್ ಕೂಡ ಪ್ರಾವಿಷನ್ ಮಾಡ್ಕೊಂಡಿದೀವಿ, ಮೀಟಿಂಗ್ಗಳನ್ನ ನಡೆಸಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಇಲ್ಲಿ ಸಾಕಷ್ಟು ಇನ್ನೂ ಮೂಲಭೂತ ಸೌಕರ್ಯಗಳಾದ ಈಗ ಜನರಲ್ ಪಬ್ಲಿಕ್ ಎಲ್ಲ ವಿಸಿಟ್ ಮಾಡಿದ್ರೆ ಅಲ್ಲಿ ಬೇಬಿ ಫೀಡಿಂಗ್ ರೂಮ್ ಆಗ್ಲಿ ವಿಮೆನ್ಸಿಗೆ, ಮತ್ತೆ ಪೌರ ಕಾರ್ಮಿಕರಿಗೆ ವಿಶ್ರಾಂತಿ ಗೃಹ, ಇನ್ನಿತರ ಇತರೆ ಮೂಲಭೂತ ಸೌಕರ್ಯಗಳನ್ನ ಅಚ್ಚುಕಟ್ಟಾಗಿ ಒದಗಿಸಲಾಗಿದೆ ಈ ವಲಯ ಕಚೇರಿನಲ್ಲಿ. ಸೊ ಪಬ್ಲಿಕ್ ಫ್ರೆಂಡ್ಲಿ ಆಗಿರ್ಲಿ ಆಫೀಸು ಅನ್ನೋದೇ ನಮ್ಮ ಕಾರ್ಪೊರೇಷನ್ ಧ್ಯೇಯ ಆಗಿರೋದ್ರಿಂದ ಪಬ್ಲಿಕ್ ಫ್ರೆಂಡ್ಲಿ ಆಗಿರುವಂತ ಆಫೀಸ್ನ ಸ್ಥಾಪನೆ ಮಾಡ್ಬೇಕಂತ ಈ ವಲಯ ಕಚೇರಿ 3ನ ಸ್ಥಾಪನೆ ಮಾಡಿದ್ವಿ. ಇನ್ನು ಹಲವಾರು ವಲಯ ಕಚೇರಿ 7 ಶುರು ಆಗ್ಬೇಕಾಗಿದೆ ಕಟ್ಟಡ ಕಾಮಗಾರಿ. ವಲಯ ಕಚೇರಿ 8 ಶುರು ಮಾಡ್ತಾ ಇದೀವಿ, ಭೂಮಿ ಪೂಜೆ ಆಗ್ಬೇಕು, ಟೆಂಡರ್ ಆಗಿದೆ. ಇನ್ನು ವಲಯ ಕಚೇರಿ 5 ಕಟ್ಟಡ ಕಾಮಗಾರಿ ಪೂರ್ಣಗೊಂಡಿದೆ, ಇಂಟೀರಿಯರ್ಸ್ ವರ್ಕ್ಸ್ ಮಾಡಿ ಅಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕಚೇರಿ ಕಟ್ಟಡ ಉದ್ಘಾಟನೆ ಮಾಡ್ಬೇಕಂತ ಅನ್ಕೊಂಡಿದೀವಿ. ಸೊ ಎಲ್ಲಾ ವಲಯಗಳಲ್ಲೂ 9 ಕಚೇರಿಗಳನ್ನ ಸುಸಜ್ಜಿತವಾಗಿ ಪಬ್ಲಿಕ್ ಫ್ರೆಂಡ್ಲಿ ಆಗಿ ಆಪರೇಟ್ ಮಾಡಿ ಓಪನ್ ಮಾಡಬೇಕು ಅಂತ ಕಾರ್ಪೊರೇಷನ್ ಇಂದ ಡಿಸೈಡ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. Thank you.
ನಮಸ್ತೆ. ಮೂರರ ವಲಯ ನಾನು ನಿಮ್ಮಲ್ಲಿ ಕಳಕಳಿ ಕೇಳ್ಕೊಂಡ್ರೆ, ನಾವು ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ಸಲ್ಲಿಸುವ ನಿಟ್ಟಿನಲ್ಲಿ ನಮ್ಮ ಭಾಗದಲ್ಲಿ ಕುವೆಂಪು ನಗರ, ರಾಮಕೃಷ್ಣ ನಗರ, ದಟ್ಟಗಳ್ಳಿ, ಸರಸ್ವತಿಪುರಂ, ಭೋಗಾದಿ ಈ ತರ ಏರಿಯಾಗಳಲ್ಲಿ ತುಂಬಾ ವಯಸ್ಕರರು ಜಾಸ್ತಿ. ನಮಗೆ ಹಳೆ ಆಫೀಸ್ ನಮ್ದು ಫಸ್ಟ್ ಫ್ಲೋರ್ನಲ್ಲಿ ಇತ್ತು. ಅಲ್ಲಿ ಬರ್ಲಿಕ್ಕೆ ಬಹಳ ಕಷ್ಟ ಆಗ್ತಿತ್ತು. ನಾವು ತುಂಬಾ ಜನ ನಮ್ಮ ಮೋರ್ ದೆನ್ ನಮ್ಮಲ್ಲಿ ಒಂದು 20 to 30% more than 60 years ಮೇಲೆ ಪಟ್ಟಂತ ಸಾರ್ವಜನಿಕರಿದ್ದಾರೆ. ಅವರೆಲ್ಲರನ್ನೂ ಗುರಿಯಾಗಿಟ್ಕೊಂಡು ಅವರೆಲ್ಲರನ್ನೂ ಭಾಗಿಯಾಗಿಸ್ಕೊಂಡು ಸೊ ಒಂದು ಸಾರ್ವಜನಿಕರಿಗೆ ಒಂದು ಒಳ್ಳೆ ಸೇವೆ ಕೊಡ್ಬೇಕನ್ನೋ ನಿಟ್ಟಿನಲ್ಲಿ ನಮ್ಮ ಆಗಿನ ಜಿಲ್ಲಾಧಿಕಾರಿಗಳಾದ ಗುರುದತ್ ಹೆಗ್ಡೆ ಅವರು ತುಂಬಾ ಪ್ರಯತ್ನ ಪಟ್ಟು ಮೂಡಕ್ಕೆ 4-5 ಬಾರಿ ಹೋಗಿ ಸುಮಾರು 1.25 1.5 ಎಕರೆ ಅಷ್ಟು ಒಳ್ಳೆಯ ಜಾಗನ 4-3 ಸೈಡು ಆ ಜಾಗಕ್ಕೆ ರಸ್ತೆ ಇದೆ, ಅದನ್ನ ನಮ್ಗೆ ಅವಾಗ ಕೊಡ್ಸ್ಕೊಟ್ರು ಗುರುದತ್ ಹೆಗ್ಡೆ. ಈಗ ಶಿವಮೊಗ್ಗ DC ಆಗಿದ್ದಾರೆ. ತದನಂತರ ನಮ್ಮ ಈಗಿನ ಜಿಲ್ಲಾಧಿಕಾರಿ ಶ್ರೀ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಸುಮಾರು 4 ಕೋಟಿ ರೂಪಾಯಿ ದುಡ್ಡಿನಲ್ಲಿ ಅದು ಇಂತಿಷ್ಟು ಟೈಮ್ ಲಿಮಿಟ್ಸ್ ಒಳಗಡೆ ಕಟ್ಟಡ ಆಗ್ಬೇಕಂತ ಹೇಳಿ ಪಣ ತೊಟ್ಟು ನಮ್ಗೆ ಗುರಿ ನಿಗದಿ ಮಾಡಿ ಅದನ್ನ ಇದೇ ತರ ಆಗ್ಬೇಕಂತ ಹೇಳಿ ಸುಮಾರು ಕನ್ಸಲ್ಟೇಷನ್ಸ್ ಎಲ್ಲ ಮಾಡಿ ಇದೇ ತರ ಬರಬೇಕು, ಸಾರ್ವಜನಿಕರಿಗೆ ಪಾರ್ಕಿಂಗ್ ಹೋಗೋದಕ್ಕೆಲ್ಲ ಜಾಗ ಬಿಟ್ಕೊಂಡು ಮಾಡ್ಬೇಕಂತೇಳಿ ಅವರು ಅನುದಾನ ಕೊಟ್ಟರು. ಅದ ನಂತರ ನಮ್ಮ ಶರೀಫ್ ಸರ್ ಅದು ಮುಂದಿನ ಅನುದಾನ ಅದಕ್ಕೆ ಏನ್ ಬೇಕಾಗಂತ ಒಳಗಡೆ ಫಿನಿಶಿಂಗ್ ಬೇಕಾಗಂತ ಅನುದಾನವನ್ನೆಲ್ಲ ಶರೀಫ್ ಸರ್ ಕೊಟ್ಟರು. ಈಗ ಶೇಖ್ ತನ್ವೀರ್ ಆಸಿಫ್ ಅವರು ಉಳಿದಂತ ಅದಕ್ಕೆ ಬೇಕಂತ ಇನ್ನೂ ಅದನ್ನ ಅನುದಾನ ಕೊಟ್ಟು ಈ ಕಟ್ಟಡವನ್ನ ಪೂರ್ಣಗೊಳಿಸಿದ್ದಾರೆ. ಸೊ ಈಗ ಅದರಲ್ಲಿ ಒಂದು ವಿಶೇಷ ಏನಂತಂದ್ರೆ, ನಾವು ಎಲ್ಲ ಸಾರ್ವಜನಿಕರಿಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ವಿ. ಇನ್ನೂ ಪಕ್ಕದಲ್ಲಿ ಸುಮಾರು ಒಂದು 200 by 200 ಜಾಗ ಇದೆ, ಅಲ್ಲೂ ಕಾರ್ ಪಾರ್ಕಿಂಗ್ ಸಮೇತ ಅದನ್ನು ಒಂದು ಸ್ವಲ್ಪ ರೆಡಿ ಮಾಡ್ತಾ ಇದ್ವಿ. ಅದಲ್ಲದೆ ಎಲ್ಲ ಸಾರ್ವಜನಿಕರಿಗೆ ಟಾಯ್ಲೆಟ್ಗಳು ಮಾಡೋದಂತಲ್ಲ, ಅದನ್ನ ಮೇಂಟೆನೆನ್ಸ್ ಮಾಡೋದು, ಅದಕ್ಕೆ ಆಟೋ ಅಂತ ವಾಟರ್ ಫೆಸಿಲಿಟೀಸ್ ಅಂದ್ರೆ 20 ದಿನದ 24 ಗಂಟೆಲೂ ಯಾವುದೇ ಒಂದು 5 ನಿಮಿಷ ಸಮೇತ ನೀರಿಲ್ಲದೆ ತರ ಟಾಯ್ಲೆಟ್ಗಳಿಗೆ ನೀರಿನ ಸಪ್ಲೈನ ಒದಗಿಸ್ಕೊಡುವಂತ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಸುತ್ತಲೂ ಗಾರ್ಡನ್ ನಮ್ಮ ಎಲ್ಲ ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿಯವರುಗಳು ಸೇರಿ ನಾವೇ ಅದನ್ನ ಸಾಕ್ಬೇಕು ಅಂತ ಹೇಳಿ ಹೊಸದಾಗಿ ಒಂದು ಎಲ್ಲರೂ ನಾವು ಹೊಸ ಸ್ವಲ್ಪ ಗಿಡಗಳನ್ನ ಹಾಕಿ ಅದನ್ನ ಒಂದು ಸುಂದರವಾದ ಉದ್ಯಾನವನ್ನು ಮಾಡಿದ್ವಿ. ಮತ್ತೆ ನಮ್ಮ ಪೌರ ಕಾರ್ಮಿಕರ ಬಂಧುಗಳಿಗೆ ಅವರಿಗೊಂದು ಪ್ಲೇಸ್ ಕೊಡ್ಬೇಕಂತ ಹೇಳಿ ಅವರಿಗೆ ಡ್ರೆಸ್ ಚೇಂಜ್ ಅಥವಾ ಟಾಯ್ಲೆಟ್ ಫೆಸಿಲಿಟಿ, ಅವ್ರು ಬೆಳಿಗ್ಗೆ ಬೇಗ ಅರ್ಲಿ ಮಾರ್ನಿಂಗ್ ಬರ್ತಾರೆ, ಮಧ್ಯಾಹ್ನದವರೆಗೆ 2 ಗಂಟೆವರೆಗೂ ಕೆಲಸ ಮಾಡ್ತಾರೆ, ಅವ್ರಿಗೂ ಸಹ ವಿಶ್ರಾಂತಿ ನಾವೊಂದು ಅಲ್ಲಿ ವಿಶ್ರಾಂತಿ ಗೃಹವನ್ನ ಸಹ ಮಾಡಿದ್ವಿ. ಮತ್ತೆ ವಯಸ್ಕರರು ನಮಗೆ ಮೇಲ್ಗಡೆ ಹೋಗ್ಬೇಕಂತಂದ್ರೆ ಒಳ್ಳೆ ಒಂದು ಲಿಫ್ಟ್ ಸಹ ಪ್ರೊವೈಡ್ ಮಾಡಿದ್ವಿ, ಅದೀಗ ಚಾನಲ್ ಇದೆ. ಅದಲ್ಲದೆ ನಮ್ಮಲ್ಲಿ First aid ತೊಗೊಳಕ್ಕೆ ನಾನು ಈ ಕೆಲಸ ಮಾಡೋದ್ ಸಮಯದಲ್ಲಿ ತುಂಬಾ ಜನ ನೋಡಿದೆ. ತುಂಬಾ ಜನ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ. ಪಾಪ ಅಲ್ಲಿ ಎದುರುಗಡೆ ಪ್ಯಾಸೇಜ್ ಅಲ್ಲಿ ಎದೆ ಹಾಲು ಕೊಡ್ತಾ ಇರೋದು ಕಾಣ್ತಿತ್ತು. ಆಮೇಲೆ ನಾನು ಹಾಗೆ ವಿಚಾರ ಮಾಡಿದಾಗ ಸರ್ಕಾರದ ಒಂದು ಆದೇಶ ಇರೋದು ತಿಳಿದಿರ್ತದೆ. ಅದ್ರ ಪ್ರಕಾರ ಅದಕ್ಕೂ ಒಂದು ನಾವು ಒಂದು ಸ್ಪೇಸ್ ಕೊಡ್ಬೇಕು ಅಂತ ಹೇಳಿದ್ರಿಂದ ನಾವು ಮೇಲ್ಗಡೆ ಒಂದು ಮಕ್ಕಳು, ಚಿಕ್ಕ ಮಕ್ಕಳು ಆಟ ಆಡ್ಲಿಕ್ಕೆ ಮತ್ತು ಅವ್ರಿಗೊಂದು ಎದೆ ಹಾಲು ಕೊಡ್ಲಿಕ್ಕೆ ಒಂದು ಸ್ಪೇಸ್ ಸಹ ನಾವು ಪ್ರಪ್ರಥಮವಾಗಿ ಬಹುಶಃ ಕೂಸು ಮನೆ ಅಂತೇಳಿ mysuru ಜಿಲ್ಲೆಯಲ್ಲೇ ಪ್ರಪ್ರಥಮವಾದ ಒಂದು ಕೂಸು ಮನೆ ನಾವು ಅಲ್ಲಿ ಮಾಡಿದ್ವಿ.
ಕೂಸು ಮನೆ.
ಆಮೇಲೆ ಒಳ್ಳೆ ಮೀಟಿಂಗ್ ಹಾಲ್ ಅನ್ನ ಮಾಡಿದ್ವಿ. LED meeting hall, LED wall ಅಲ್ಲಿ ಹಾಕಿ, ಅಂದ್ರೆ ಡೈರೆಕ್ಟ್ ಆನ್ಲೈನ್ ಮೀಟಿಂಗ್ ಈಗ ಅಂತ ನಮ್ದೆಲ್ಲ ಆನ್ಲೈನ್ ಅಲ್ಲೇ ಆಗಿರೋದ್ರಿಂದ ಸೊ ಎಲ್ಲ ಒಂದು ಒಳ್ಳೆ ಮೀಟಿಂಗ್ ಹಾಲ್ ಅನ್ನು ಮಾಡಿದ್ವಿ. ಸೊ ಈ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರಿಗೆ ಒಳ್ಳೆ ಸೇವೆ ಕೊಡ್ಬೇಕಂತೇಳಿ ಸುಮಾರು ಒಂದು 2-2.5 ವರ್ಷದ ಪೀರಿಯಡ್ ಅಲ್ಲಿ ಒಳ್ಳೆ ಕಟ್ಟಡವನ್ನು ಮಾಡಿದ್ವಿ. ಮತ್ತೆ ಇಡೀ ಅನುದಾನ ನಗರ ಪಾಲಿಕೆ ಅನುದಾನದಲ್ಲಿ ನಾವು ಮಾಡಿರ್ತೀವಿ. ನಮ್ಗೆ ಈ ಬಿಲ್ಡಿಂಗ್ ಕಟ್ಟಲಿಕ್ಕೆ ಸಹಕರಿಸಿದ ಶ್ರೀ ಗುರುದತ್ತ ಹೆಗಡೆ ಸರ್, ಲಕ್ಷ್ಮೀಕಾಂತ್ ರೆಡ್ಡಿ ಸರ್, ಶ್ರೀ ಶರೀಫು ಮತ್ತೆ ತನ್ವೀರ್ ಶೇಖ್ ಹಾಗೂ ನನ್ನ ಜೊತೆಗಿರೋ ಎಲ್ಲ ಅಧಿಕಾರಿಗಳಿಗೂ ನಾನು ಈ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
24-25ನೇ ಸಾಲಿನಲ್ಲಿ mysuru ಮಹಾನಗರ ಪಾಲಿಕೆ ವತಿಯಿಂದ ಒಟ್ಟು 230 ಕೋಟಿಯಷ್ಟು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಅತ್ಯಂತ ಹೆಚ್ಚು 9 ವಲಯಗಳಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ಮಾಡಿಕೊಟ್ಟಂಥದ್ದು ಕೂಡ ಝೋನ್ 3 ಆಗಿದೆ. 40 ಕೋಟಿಗೂ ಹೆಚ್ಚು ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ದಾರೆ. ಈಗ ಏನು ಈ ಒಂದು ತಿಂಗಳಲ್ಲಿ ನಡೀತಾ ಇರೋದ್ರಲ್ಲೂ ಕೂಡ ಅತಿ ಹೆಚ್ಚಿನ ಟ್ಯಾಕ್ಸ್ ಕಲೆಕ್ಷನ್ ಕೂಡ ಝೋನ್ 3 ಅವರ ಒಂದು ಟೀಮ್ ಏನಿದೆ ಮಾಡ್ತಾ ಇದ್ದಾರೆ. They doing a very good work. ಎಲ್ಲರೂ ಈಗ ಭೋಜನ ವ್ಯವಸ್ಥೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.